ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ಹನುಮಂತರ ಮುಖ್ಯ ಪ್ರಾಣ ಶ್ರೀರಾಮರ ಈ ಸಾಲು ಓದಿ ನಿಮಗೆ ಯಶಸ್ಸು ಸಿದ್ಧಿಯಾಗುತ್ತೆ. ಹನುಮಂತನ ಮುಖ್ಯ ಪ್ರಾಣ ಶ್ರೀರಾಮರ ಈ ಸಾಲು ಓದಿದಾಗ ಒಬ್ಬ ವ್ಯಕ್ತಿಗೆ ಕೋಟಿಗಟ್ಟಲೆ ಅಚಾನಕವಾಗಿ ಹಣ ಸಿಕ್ಕಿತ್ತು. ಸ್ನೇಹಿತರೆ, ರಾಮಚರಿತ ಮಾನಸವು ತನ್ನಲ್ಲಿಯೇ ತಾನು ಒಂದು ತುಂಬನೇ ದೊಡ್ಡದಾಗುವ ಮಂತ್ರಸಾಗರವಾಗಿದೆ. ಇವುಗಳ ಪ್ರಯೋಗವನ್ನು ಮಾಡಿ ನೀವು ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಹೌದು, ಇಲ್ಲಿ ಒಬ್ಬ ವ್ಯಕ್ತಿಗೆ ರಾಮಚರಿತ ಮಾನಸದ ಒಂದು ಚೌಪಾಯಿಯನ್ನು ಜಪ ಮಾಡಿದಾಗ ಏಳು ದಿನಗಳ ಒಳಗಡೆ ಆತನಿಗೆ ಏಳು ಕೋಟಿ ಲಾಭ ಕೂಡ ಆಗಿದೆ. ಇದೇ ರೀತಿ ಒಬ್ಬ ವ್ಯಕ್ತಿಗೆ ಇಪ್ಪತ್ತು ಕೋಟಿ ಲಾಭ ಸಿಕ್ಕಿತ್ತು. ಯಾವ ರೀತಿ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈ ರೀತಿ ಒಂದು ಮಾತಿದೆ. ರಾಮಚರಿತ ಮಾನಸದಲ್ಲಿರುವ ಅಂತಹ ಪ್ರತಿಯೊಂದು ಸಾಲುಗಳಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂದರೆ ಇದಕ್ಕೆ ಸ್ವತಃ ಭಗವಂತನಾದ ಶಿವನೇ ಗೌರವವನ್ನು ಸಲ್ಲಿಸಿದರು. ಇಲ್ಲಿ ಈ ರೀತಿ ಒಂದು ಮಾತಿದೆ. ಯಾವ ವ್ಯಕ್ತಿಗೆ ರಾಮಚರಿತ ಮಾನಸದಲ್ಲಿ ಈ ಚೌಪಾಯಿ ಅಂದರೆ ಈ ಸಾಲುಗಳನ್ನು ಯಾರು ಜಪ ಮಾಡುತ್ತಾರೋ ಅವರ ಎಲ್ಲ ರೀತಿಯ ಮನಸ್ಸಿಕೆಗಳು ಪೂರ್ತಿಯಾಗುತ್ತವೆ. ಇದರ ಅದ್ಭುತವಾದ ಶ್ಲೋಕ ಹೀಗಿದೆ. ಶ್ಲೋಕ: ವಿನಿಶ್ಚಿತಂ ವದಾಮಿ ತೇನ ಅನ್ಯಥಾ ವಚಾಂಸಿ ಮೇ ಹರಿಂ ನರ ಭಜಂತಿ ಏತಿ ದುಸ್ತರಂ ತರಂತಿ ತೇ. ಈ ಅದ್ಭುತವಾಗಿರುವ ವಿಶೇಷವಾಗಿ ಈ ಸಾಲುಗಳನ್ನು ನೀವು ಯಾವಾಗ ಬೇಕಾದರೂ ಜಪ ಮಾಡಬಹುದಾಗಿದೆ. ಅಂದರೆ ಮುಂಜಾನೆಯಾಗಲಿ, ಸಾಯಂಕಾಲವಾಗಲಿ, ಮಧ್ಯಾಹ್ನ, ರಾತ್ರಿ ವೇಳೆ ಜಪ ಮಾಡಬಹುದಾಗಿದೆ. ಅಂದರೆ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನೀವು ಈ ಈ ಮಂತ್ರವನ್ನು ಜಪ ಮಾಡಬಹುದು. ಇಲ್ಲಿ ಎಷ್ಟು ಜಾಸ್ತಿ ನೀವು ಇವುಗಳನ್ನು ಜಪ ಮಾಡುತ್ತೀರೋ ಅಷ್ಟು ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಇಲ್ಲಿ ದೊಡ್ಡದಾಗಿ ಇರುವಂತಹ ಮಹಾಮುನಿಗಳು, ಯಾರು ದೊಡ್ಡದಾಗಿ ಜ್ಞಾನಪುರುಷಗಳು ಇದ್ದಾರೋ ಅವರು ಈ ರಾಮಚರಿತ ಮಾನಸದ ಕೆಲವು ಸಾಲುಗಳನ್ನು ಸಿದ್ಧಿ ಮಾಡಿ ಇಟ್ಟುಕೊಂಡಿದ್ದಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇರಬಹುದು, ಉದ್ಯೋಗ ಸಮಸ್ಯೆ, ಮನೆಯಲ್ಲಿ ಹಣಕಾಸಿನ ಅಭಾವ, ಎಷ್ಟೇ ದುಡ್ಡಿದ್ದರೂ ನೆಮ್ಮದಿಯ ಕೊರತೆ ಇದ್ದರೂ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ.
ಇದರ ಪ್ರಭಾವವನ್ನು ನಾವು ಹಲವಾರು ಜನರ ಜೀವನದಲ್ಲಿ ನೋಡಿದ್ದೇವೆ. ಈ ಮಂತ್ರಗಳನ್ನು ಜಪ ಮಾಡಿದ ನಂತರ ಹಲವಾರು ಜನರ ಮನಸ್ಸಿಚ್ಛೆಗಳು ಸಹ ಪೂರ್ತಿಯಾಗಿವೆ. ಈ ಮಂತ್ರವನ್ನು ತಪ್ಪದೇ ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದವರಿಗೂ ಶೇರ್ ಮಾಡಿ. ಇವತ್ತಿನ ಈ ಅದ್ಭುತವಾದ ಚಿಕ್ಕ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.